ದಲಿತ ವಿರೋಧಿ congress ಪಕ್ಷಕ್ಕೆ, ಹಿಂದೂ ವಿರೋಧಿ congress ಪಕ್ಷಕ್ಕೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರುವ congress ಪಕ್ಷಕ್ಕೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರುವ congress ಪಕ್ಷಕ್ಕೆ ತೊಲಗಲಿ ತೊಲಗಲಿ.
ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಪತ್ರಿಕಾ ಬಂಧುಗಳೇ, ನಮ್ಮ ರಕ್ಷಣೆಗಾಗಿ ಬಂದಿರತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳೇ, ನಮ್ಗೇನು ರಕ್ಷಣೆ ಬೇಕಾಗಿರ್ಲಿಲ್ಲ, ಆದ್ರೂ ತಾವು ಕೊಡೋದನ್ನ ನಾವು ಬೇಡ ಅನ್ನಲ್ಲ. ಇವತ್ತಿನ ಪ್ರತಿಭಟನೆ ಈ ದೇಶದ ಸಂಸತ್ತಿನಲ್ಲಿ ಇತ್ತೀಚೆಗಷ್ಟೇ ವಿರೋಧ ಪಕ್ಷದ ನಾಯಕರಾಗಿ ಅಧಿಕಾರ ವಹಿಸಿಕೊಂಡು ಈ ದೇಶದಿಂದ ಹೊರಗಡೆ ಹೋಗಿ ಅಮೆರಿಕಾದಲ್ಲಿ ಕುಳಿತು ಮೀಸಲಾತಿಯನ್ನ ತೆಗೆಯುವಂತ ಮಾತನ್ನ ಆಡಿದ್ದಾರಲ್ಲ ರಾಹುಲ್ ಗಾಂಧಿಯವರು, ಅವರ ವಿರುದ್ಧವಾದ ಪ್ರತಿಭಟನೆ ಇದು. ಮಾನ್ಯ ರಾಹುಲ್ ಗಾಂಧಿಯವರೇ, ನಿಮ್ಮ ಪರಂಪರೆ ಲೆಗೆಸಿ ಏನು ಅಂತ ನಮಗ್ ಗೊತ್ತಿದೆ. ಮೀಸಲಾತಿಯನ್ನ ಈ ರಾಷ್ಟ್ರದಲ್ಲಿ ನೀವು ಕೊಟ್ರ? ನಿಮ್ಮಪ್ಪ ತಂದೆ ರಾಜೀವ್ ಗಾಂಧಿ ಅವರು ಕೊಟ್ರ? ನಿಮ್ಮ ಅಜ್ಜಿಯವರು ಪ್ರಧಾನಮಂತ್ರಿ ಆಗಿದ್ರು ಇಂದಿರಾ ಗಾಂಧಿ ಅವರು ಕೊಟ್ರ? ನಿಮ್ಮ ಮುತ್ತಜ್ಜ ನೆಹರು ಅವರು ಕೊಟ್ರ? ಇಲ್ಲ. ಈ ದೇಶಕ್ಕೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ತಂದೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಪ್ರತಿಫಲವೇ, ಅವರ ಹೋರಾಟದ ಪ್ರತಿಫಲವೇ ಇವತ್ತು ಎಲ್ಲ ಜಾತಿ ಧರ್ಮಗಳಲ್ಲಿರ್ತಕ್ಕಂಥ ಜನ ಮೀಸಲಾತಿಯನ್ನ ಪಡೀತಾ ಇದ್ದಾರೆ.
ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಿಮ್ಮ ಮುತ್ತಜ್ಜ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗೆ ಪತ್ರ ಬರೀತಾರೆ, ಮೀಸಲಾತಿಯಿಂದ ಈ ದೇಶ ಉದ್ಧಾರ ಆಗೋದಿಲ್ಲ, ಈ ಮೀಸಲಾತಿಯನ್ನ ನಾನು ಒಪ್ಪೋದಿಲ್ಲ, ತೆಗೀಬೇಕು ಅಂತ ನೆಹರೂರವರೇ ಪತ್ರ ಬರೆದಿದ್ದಾರೆ. ಅದನ್ನ ಪ್ರಧಾನಮಂತ್ರಿಗಳು ಕೇವಲ ಆರು ತಿಂಗಳ ಹಿಂದೆ ಸದನದಲ್ಲಿ ಪ್ರಸ್ತಾಪ ಮಾಡಿ ಪತ್ರವನ್ನ ತೋರಿಸಿದ್ದಾರೆ. ಉತ್ತರ ಕೊಡಪ್ಪ ರಾಹುಲ್ ಅಣ್ಣ, ಇದಕ್ಕೆ ಉತ್ತರ ಕೊಡು ನೀನು. ಅದನ್ನೇ ಇಂದಿರಾ ಗಾಂಧಿ ಅವರು ಮುಂದುವರ್ಸ್ಕೊಂಡು ಬಂದ್ರು, ರಾಜೀವ್ ಅವರು ಮುಂದುವರಿಸಿದ್ರು, ಈಗ ನೀವು ಮುಂದುವರಿಸಿದ್ದೀರಿ. ಇದರಲ್ಲಿ ಆಶ್ಚರ್ಯ ಪಡ್ತಕ್ಕಂಥದ್ದು ಏನೂ ಇಲ್ಲ. ಯಾಕಂತಂದ್ರೆ ನಿಮ್ಮ ಪರಂಪರೆ ದಲಿತ ವಿರೋಧಿ, ಹಿಂದುಳಿದವರ ವಿರೋಧಿ, ಬಡವರ ವಿರೋಧಿ ಅಂತಕ್ಕಂಥದ್ದು ಎದ್ದು ಕಾಣ್ತದೆ. ಆದ್ರೆ ಚುನಾವಣೆಗೊಂದು ಸುಳ್ಳು ನಿಮ್ಮ ಹತ್ರ ರೆಡಿ ಇರ್ತದೆ. ಚುನಾವಣೆಗಳಲ್ಲಿ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ, ಕ್ಯಾಂಡಿ ಈಗ ಕೊಟ್ಟಿದ್ರಲ್ಲ ಗ್ಯಾರಂಟಿಗಳು, ಆತರ ಏನೋ ಬರ್ತೀರಿ, ಅಧಿಕಾರ ನಡೆಸ್ತೀರಿ. ಆದ್ರೆ ಈಗ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ ದೇಶದ ಜನ. ಅದರಿಂದ ನಿಮ್ಮ ಅಂಗಡಿ ಬಾಗಿಲಾಗ್ತಾ ಇದೆ. ಜನ ಬುದ್ಧಿವಂತರಾಗಿರ್ಲಿಲ್ಲ ಅಂದಿದ್ರೆ ನಿಮ್ಮ ಅಂಗಡಿ ವ್ಯಾಪಾರ ಬಹಳ ಜೋರಾಗೆ ನಡೀತಾ ಇರೋದು. ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬಂದಾಗ ಒಂದು ಮಾತಾಡ್ತಾರೆ, ದೆಹಲಿಯಲ್ಲಿದ್ದಾಗ ಒಂದು ಮಾತಾಡ್ತಾರೆ, ಜನ ಮಾತಾಡ್ತಾರೆ. ಈಗ ಈತ ಏನು ಮಾದಕ ವ್ಯಸನಿ ಇದ್ದಂಗೆ ಮಾತಾಡ್ತಾನಲ್ಲ ಹೊರಗಡೆ ಹೋಗಿ ಅಂತ. ಮಾದಕ ವ್ಯಸನಿನ ನೀವು? ಜನ ಕೇಳ್ತಾರೆ, ಅಮೆರಿಕಾಗ ಹೋದ ತಕ್ಷಣ ನಿಮ್ ತಲೆ ಯಾಕೆ ಸುತ್ತದೆ? ಅವ್ರ ತಲೆ ಗಿರ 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 ಅಂತ ಸುತ್ತಿ ಬಿಡ್ತದೆ. ಅದಾದ್ಮೇಲೆ ಏನು ಮಾತಾಡ್ಬೇಕು ಅಂತ ಆಗೋದಿಲ್ಲ. ನಾನು ಇನ್ನೊಂದು ಮಾತಾಡ್ತೀನಿ, ನಿಮ್ಮ ಅಜ್ಜಿ ಅವ್ರದ್ದು. ಮುರಾರ್ಜಿ ಮುರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಆ ಕಾಲದಲ್ಲಿ ಇಂದಿರಾ ಗಾಂಧಿ ಅವರು ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ. ಅದಾದ ನಂತರ ಮತ್ತೆ ಅವರು ಪ್ರಧಾನಿ ಆಗ್ತಾರೆ. ಇಂದಿರಾ ಗಾಂಧಿ ಅವರು ಅಮೆರಿಕ ದೇಶಕ್ಕೆ ಹೋಗ್ತಾರೆ ಒಂದ್ಸಾರಿ. ಅಲ್ಲಿ ಪತ್ರಕರ್ತರು ಕೇಳ್ತಾರೆ, ಮೇಡಮ್ ಎಲ್ಲರೂ ಜೈಲಿಗೆ ಹೋಗ್ತಾರೆ ಸರಿ, ನೀನು ಕೂಡ ಅನೇಕರನ್ನ ಜೈಲಲ್ಲಿ ಕೂಡಿಸಿಬಿಟ್ಟಿದ್ರಿ ಎಮರ್ಜೆನ್ಸಿ ತಂದು. ಈಗ ನೀವ್ ಹೇಳಿ, ನೀವೊಂದು ಸಾರಿ ಜೈಲಿಗೆ ಹೋಗಿ ಬಂದ್ರಲ್ಲ, ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ವಿವರಣೆ ಕೊಡ್ತೀರಾ ಅಂತ ಕೇಳ್ತಾರೆ. ಆದ್ರೆ ಆ ತಾಯಿ ಅವತ್ತು ಹೇಳ್ತಾರೆ ಒಂದು ಮಾತು, ಅಂತ ಮಾತನ್ನ ನಾವು ಒಪ್ಪಬೇಕು. ನೋಡಿ, ಅದು ನಮ್ಮ ರಾಷ್ಟ್ರದ, ಭಾರತ ದೇಶದ ವಿಚಾರ. ಅಂಥದ್ದನ್ನ ನಾನು ಅಮೆರಿಕದಲ್ಲಿ ಮಾತಾಡೋದಿಲ್ಲ, ಅದೇನಿದ್ರು ನಾನು ಭಾರತ ದೇಶದಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಇದು ನಿಮಗೆ ಕಪಾಳ ಮೋಕ್ಷ ಅಲ್ವಾ ರಾಹುಲ್ ಅವರೇ? ನೀವು ಬೇರೆ ದೇಶದ ನೆಲದಲ್ಲಿ ಕುಳಿತು ಭಾರತಾಂಬೆಯ ಬಟ್ಟೆ ಬಿಚ್ಚಿ ವಿಕೃತಿ ಮರೀಬೇಕು ಅಂತ ಮಾತಾಡ್ತೀರಲ್ಲ ನೀವು, ನಾಚಿಕೆ ಆಗ್ಬೇಕು ನಿಮ್ಮಂತವರಿಗೆ, ನಾಚಿಕೆ ಆಗ್ಬೇಕು. ಭಾರತ ದೇಶದ ಬಗ್ಗೆ ಏನ್ ಬೇಕಾದ್ರೂ ಬನ್ನಿ, ಬೀದರ್ಗೆ ಬನ್ನಿ, ಬೆಂಗಳೂರಿಗೆ ಬನ್ನಿ, ಕರ್ನಾಟಕದಲ್ಲಿ ಕುಳಿತು ಮಾತಾಡೋಣ. ಆದ್ರೆ ನೀವು ಜ್ಞಾನ ತಪ್ಪಿದವರಂತೆ, ಜನ ಹೇಳೋದು ಸರಿ, ನೀವು ಮಾದಕ ವ್ಯಸನಿಯಂತೆ ಹೊರದೇಶದಲ್ಲಿ ಕೂತು ಭಾರತವನ್ನ ನೀವು ಎಳೆ ಎಳೆಯಾಗಿ ಬಿಚ್ಚಿ ಅಪಮಾನ ಮಾಡ್ತಕ್ಕಂಥದ್ದು ನಿಮ್ಮ congress ಗೆ ಇವತ್ತಿನ ದಿವಸ ಎಲ್ಲರೂ ಸೇರಿ ನಿಮಗೂ ನಿಮ್ಮ congress ಗೆ ಛೀಮಾರಿ ಹಾಕಬೇಕಾಗಿದೆ ಇವತ್ತಿನ ದಿವಸ.
ದಲಿತ ವಿರೋಧಿ congress ಪಕ್ಷಕ್ಕೆ, ಹಿಂದೂ ವಿರೋಧಿ congress ಪಕ್ಷಕ್ಕೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರುವ congress ಪಕ್ಷಕ್ಕೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರುವ congress ಪಕ್ಷಕ್ಕೆ.